ನರೇಂದ್ರ ಮೋದಿ ಅವರ ಕಾಲದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಯೋಜನೆಗಳು ಇದು. ಇನ್ನು ನಮ್ಮ ಸ್ನೇಹಿತರೊಂದು ಪ್ರಶ್ನೆ ಕೇಳಿದ್ರು, ಅದೇನು ಅಂತಂದ್ರೆ, ನಮ್ಮ ರಾಜ್ಯದಿಂದ ಇಷ್ಟೊಂದು ತೆರಿಗೆಯನ್ನ ಕೊಡ್ತಾ ಇದ್ದೀವಿ, ನಮಗೆ ವಾಪಸ್ ಎಷ್ಟು ಕೊಡ್ತಾ ಇದ್ದೀರಿ, ನಮ್ಮ ಹಣನೆಲ್ಲ ತಿಂದಾಕ್ತಾ ಇದ್ದೀರಿ ಕೇಂದ್ರದವರು, ಅದನ್ನ ತಗೊಂಡು ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಬಿಹಾರ್ ಇಲ್ಲಿ ತೊಡಗಿಸ್ತಾ ಇದ್ದೀರಿ ಅನ್ನೋದೊಂದು ಆರೋಪ, ಮೊದಲಿಂದನೂ ಹೇಳ್ಕೊಂಡು ಬಂದಿರೋ ಆರೋಪ. ನಾನು ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಮೂಲಕ ಹೇಳ್ತೀನಿ, ಫೈನಾನ್ಸ್ ಕಮಿಷನ್ ಮೀಟಿಂಗ್ ಹೋಗ್ತಾ ಇದ್ದೀರಿ, ಅಲ್ಲಿ ಪ್ರೆಸೆಂಟ್ ಮಾಡಿ ದಯವಿಟ್ಟು ಇದನ್ನ, ಈ ಸಬ್ಜೆಕ್ಟ್ನ ಅಲ್ಲಿ ಪ್ರೆಸೆಂಟ್ ಮಾಡಿ. ಕೇಂದ್ರದಿಂದ ರಾಜ್ಯಕ್ಕೆ ಬಂದಿರತಕ್ಕಂಥ ತೆರಿಗೆಯ ಪಾಲು ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಯು ಪಿ ಎ ಸರ್ಕಾರ ಇದ್ದಿದ್ದು, ಆ ಪೀರಿಯಡ್ ಅಲ್ಲಿ ಬಂದಿರತಕ್ಕಂಥ ತೆರಿಗೆಯ ಪಾಲು ಎಷ್ಟು ಅಂತಂದ್ರೆ ಎಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೈದು ಕೋಟಿ. ಟ್ಯಾಕ್ಸ್ ಡಿವಲ್ಯೂಷನ್ ಅಂತ ಕರಿತೀವಿ ಇದು, ಅಥವಾ ತೆರಿಗೆ ಪಾಲು, ನಮ್ಮ ತೆರಿಗೆನಲ್ಲಿ ನಮಗೆ ಸಿಗ್ತಕ್ಕಂಥ ಪಾಲು ಇಷ್ಟು. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ತೆರಿಗೆ ಪಾಲು ಎನ್ ಡಿ ಎ ಸರ್ಕಾರ ಕೊಟ್ಟಿರೋದು, ನರೇಂದ್ರ ಮೋದಿ ಅವರ ಸರ್ಕಾರ ಕೊಟ್ಟಿರೋದು ಎಷ್ಟು ಅಂತಂದ್ರೆ ಕರ್ನಾಟಕ ರಾಜ್ಯಕ್ಕೆ ಎರಡು ಲಕ್ಷದ ಎಂಬತ್ತು ಸಾವಿರದ ನೂರ ಮೂವತ್ತು ಕೋಟಿ. ಡೆಫಿನೆಟ್ಲಿ ಇಲ್ಲಿಂದ ಜಾಸ್ತಿ ಕೊಟ್ಟಿದ್ದೀವಿ, ಇಲ್ಲ ಅಂತ ಹೇಳಲ್ಲ. ಅದು ಯು ಪಿ ಎ ಸರ್ಕಾರ ಇದ್ದಾಗ್ಲೂ ಜಾಸ್ತಿ ಕೊಟ್ಟಿದ್ದೀವಿ, ಎನ್ ಡಿ ಎ ಸರ್ಕಾರ ಇದ್ದಾಗ್ಲೂ ಜಾಸ್ತಿ ಕೊಟ್ಟಿದ್ದೀವಿ. ರಿಟರ್ನ್ ನಮ್ಗೆ ಎಷ್ಟು ಬಂದಿದೆ ಅಂತ ನೋಡಿದಾಗ ಯು ಪಿ ಎಗೂ ಎನ್ ಡಿ ಎಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಎರಡನೇದು ಹೇಳ್ತೀನಿ, ಗ್ರಾಂಟಿನ್ ಏಡು. ಗ್ರಾಂಟಿನ್ ಏಡು ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಕೊಟ್ಟಿರುವಂಥದ್ದು ಅರವತ್ತು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಕೋಟಿ. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಕೊಟ್ಟಿರೋದು ಎನ್ ಡಿ ಎ ಸರ್ಕಾರ, ನರೇಂದ್ರ ಮೋದಿಜಿಯವರ ಸರ್ಕಾರ ಎರಡು ಲಕ್ಷದ ಎಂಟು ಸಾವಿರದ ಎಂಟುನೂರ ಮೂವತ್ತೆರಡು ಕೋಟಿ, ಫೋರ್ ಪಾಯಿಂಟ್ nine.
Lakh crores
ಆಮೇಲೆ ನಾವು ಜಿ ಎಸ್ ಟಿ ಇದೆಯಲ್ಲ sir, G S T collect ಮಾಡ್ತಾರಲ್ಲ, ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ವಾಪಸ್ ಸ್ಟೇಟಿಗೆ ಬರ್ತದೆ. ನೀವು ಕಲೆಕ್ಟ್ ಮಾಡ್ತೀರಿ ಅದನ್ನ, State G S T ಅಂತ ಕಲೆಕ್ಟ್ ಮಾಡ್ತೀರಿ.
state G S T.
ಇನ್ನೇನಾದ್ರೂ ವ್ಯತ್ಯಾಸ ಇದೆಯಲ್ಲ, ನಮಗ್ ಬರ್ಬೇಕಾದಂತ ಪಾಲ್ ಬಂದಿಲ್ಲ ಅಂತ ನಿರ್ಮಲಾ ಸೀತಾರಾಮನ್ ಅವ್ರ ಮುಂದೆ ಹೋಗಿ ಸಿದ್ದರಾಮಯ್ಯನವರು ಮಾತಾಡ್ಲಿ, ಇದನ್ನ ನಮ್ಮ ಪರವಾಗಿ ಅವರು ಮಾತಾಡಿ ಏನ್ ಬಾಕಿ ಬರ್ಬೇಕಾಗಿದೆ ಅದನ್ನ ತಗೊಂಡ್ ಬರ್ಲಿ. ಇದು ಒಟ್ಟಾರೆ ನಾನು ಹೇಳ್ತಾ ಇರೋದೇನು ಅಂತಂದ್ರೆ, ಹಿಂದೆಂದೂ ಕಂಡರಿಯದಂತಹ ಒಂದು ರೊಬಸ್ಟ್ ಎಕಾನಮಿ ಭಾರತ ಆಗ್ತಾ ಇದೆ. ಎಷ್ಟರ ಮಟ್ಟಿಗೆ ಅಂತಂದ್ರೆ, ನಮ್ಮ ಬಾರ್ಡರ್ ಸೆಕ್ಯೂರಿಟಿ ಹೇಗಿದೆ, ನಮ್ಮ ದೇಶದ ಭದ್ರತೆನೆ ಹೆಂಗಿಟ್ಟಿದ್ದಾರೆ, ಅವ್ರು ಹೇಗಿಟ್ಟಿದ್ರು, ನಾವ್ ಹೆಂಗಿಟ್ಟಿದೀವಿ ಅನ್ನೋದಕ್ಕೆ ಒಂದಷ್ಟು ಮಾಹಿತಿ ಕೊಡ್ತೀನಿ. ಎರಡ್ ಸಾವಿರದ ಐದು ಡೆಲ್ಲಿ ಬಾಂಬಿಂಗು ಅರವತ್ತೆರಡು ಜನ ಸತ್ರು. ಎರಡ್ ಸಾವಿರದ ಆರು ವಾರಣಾಸಿ ಬಾಂಬಿಂಗ್ ಇಪ್ಪತ್ತೆಂಟು ಜನ ಸತ್ರು. ಎರಡ್ ಸಾವಿರದ ಆರು ಮುಂಬೈ ಟ್ರೈನ್ ಬ್ಲಾಸ್ಟ್ ಇನ್ನೂರ ಒಂಬತ್ತು ಜನ ಸತ್ರು. ಎರಡ್ ಸಾವಿರದ ಏಳು ಸಂಜೋತಾ ಎಕ್ಸ್ಪ್ರೆಸ್ ಬ್ಲಾಸ್ಟ್ ಅರವತ್ತೆಂಟು ಜನ ಸತ್ರು. ಎರಡ್ ಸಾವಿರದ ಎಂಟು ಜೈಪುರ್ ಬ್ಲಾಸ್ಟ್ ಎಪ್ಪತ್ತೊಂದು ಜನ ಸತ್ರು. ಎರಡ್ ಸಾವಿರದ ಎಂಟು ಅಹಮದಾಬಾದ್ ಬಾಂಬ್ ಬ್ಲಾಸ್ಟ್ ಅರವತ್ತ ಐವತ್ತಾರು ಜನ ಸತ್ರು. ಎರಡ್ ಸಾವಿರದ ಎಂಟು Mumbai attack twenty six eleven famous, ಅವಾಗ ಸತಿ ಒಂದ್ ಇನ್ನೂ ನೂರ ಎಪ್ಪತ್ನಾಲ್ಕು ಜನ ಸತ್ರು. ಎರಡ್ ಸಾವಿರದ ಹತ್ತರಲ್ಲಿ ಪುಣೆ ಬಾಂಬ್ ಅಟ್ಯಾಕ್ ಹದಿನೆಂಟು ಜನ ಸತ್ರು. ಎರಡ್ ಸಾವಿರದ ಹನ್ನೊಂದರಲ್ಲಿ ಮುಂಬೈ ಬ್ಲಾಸ್ಟ್ ಇಪ್ಪತ್ತಾರು ಜನ ಸತ್ರು. ಎರಡ್ ಸಾವಿರದ ಹನ್ನೊಂದು ಡೆಲ್ಲಿ ಹೈಕೋರ್ಟ್ ಬಾಂಬಿಂಗು ಹದಿನೈದು ಜನ ಸತ್ರು. ಎರಡ್ ಸಾವಿರದ ಹದಿಮೂರು ಹೈದರಾಬಾದ್ ಬ್ಲಾಸ್ಟ್ ಹದಿನೆಂಟು ಜನ ಸತ್ರು. ಇಷ್ಟೂ ಘಟನೆಗಳಲ್ಲಿ ನಮ್ಮ ರಿಯಾಕ್ಷನ್ ಏನು ಅಂತ ಅದೇ ನರೇಂದ್ರ ಮೋದಿಯವರ ಪೀರಿಯಡ್ ಅಲ್ಲಿ ಮೂರೇ ಮೂರು ಎಕ್ಸಾಂಪಲ್ ತಗೊಳ್ತೀನಿ. Eighteen September two thousand sixteen Uri attack, Jammu ಕಾಶ್ಮೀರದ ಮೇಲೆ ಅಟ್ಯಾಕ್ ಆದಾಗ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ವಿ. ಎರಡ್ ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಹದಿನಾಲ್ಕು ಪುಲ್ವಾಮಾ ಅಟ್ಯಾಕ್ ಆದಾಗ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ವಿ. ಅಂದ್ರೆ ಬಿ ಕೇರ್ಫುಲ್ ಅಂತ ಎಚ್ಚರಿಕೆ ಕೊಟ್ವಿ. ಈಗ twenty second April twenty two thousand twenty five ನಲ್ಲಿ ಪಹಲ್ಗಾಂವ್ ಅಟ್ಯಾಕ್, ನೀನು ಯಾವ ಧರ್ಮದವನು ಅಂತ ಕೇಳ್ಬಿಟ್ಟು ಅಟ್ಯಾಕ್ ಮಾಡೋ ಅಂತ ಪರ್ವರ್ಷನ್ಗೆ ಭಯೋತ್ಪಾದಕರು ಬಂದಿದ್ದಾರೆ. ಅಂತ ಪರ್ವರ್ಟೆಡ್ ಭಯೋತ್ಪಾದಕರಿಗೆ ಸರಿಯಾಗಿ ಉತ್ತರ ಕೊಡುವಂತ ಕೆಲಸವನ್ನ ಆಪರೇಷನ್ ಸಿಂಧೂರಲ್ಲಿ ಮಾಡಿದ್ವಿ. ಸೊ ನಮ್ಮ ಬಾರ್ಡರ್ ಕೂಡ ಸೆಕ್ಯೂರ್ ಆಗಿದೆ, ಇಂಟರ್ನಲ್ ಸೆಕ್ಯೂರಿಟಿ ಕೂಡ ಸ್ಟ್ರಾಂಗ್ ಆಗಿದೆ, ಎಕಾನಮಿ ಕೂಡ ಡೆವಲಪ್ ಆಗ್ತಾ ಇದೆ. There four ಎರಡ್ ಸಾವಿರದ ನಲವತ್ತೇಳಕ್ಕೆ ಭಾರತ ಇಡೀ ಪ್ರಪಂಚದಲ್ಲೇ ಅತ್ಯಂತ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಆಗುತ್ತೆ ಅನ್ನೋದು ನಮ್ಮ ಕನಸು. ಆ ಕನಸನ್ನ ನನಸು ಮಾಡಲಿಕ್ಕೆ ನರೇಂದ್ರ ಮೋದಿಯವರ ಹನ್ನೊಂದನೇ ವರ್ಷದ ಆಡಳಿತ ನಡೀತಾ ಇದೆ. ಅದಕ್ಕೆ ಪೂರಕವಾಗಿ ಎಲ್ಲ N D A partners Narendra ಮೋದಿಯವರ ಬೆನ್ನಿಗೆ ನಿಂತಿದ್ದಾರೆ. ಸೊ ರಾಷ್ಟ್ರ ಕೂಡ ಹಾಗೆ ನಿಂತ್ಕೊಂಡು ನಮ್ಮ ದೇಶದ ಪುರಾತನ ಶ್ರೇಷ್ಠತೆ ಇದೆಯಲ್ಲ, ಅಲ್ಲಿಗೆ ಹೋಗಿ ನಿಲ್ಸೋ ಅಷ್ಟೊತ್ತಿಗೆ ಎರಡ್ ಸಾವಿರದ ನಲವತ್ತೇಳು ಬರುತ್ತೆ. ಅಲ್ಲಿವರೆಗೆ ನಾವೆಲ್ಲ ಕೆಲಸ ಮಾಡೋಣ, ನೀವು ಕೂಡ ನಮ್ಗೆ ಸಪೋರ್ಟ್ ಮಾಡಿ.